जटाकटाः सम्भ्रमभ्रमन्मलिम्बलज्जरि विलोलवीचिवल्लरी विराजमानमूर्धनि धगद्धगद्धगज्ज्वलल्ललाटकट्टपावके किशोरचन्द्रशेखरे रतिक्षणम्.
ನನ್ನ ಹೆಸರು ಸಪ್ನಾ ರವಿಶಂಕರ್ ಅಂತ. ನನಗೆ ಈ ದೇವಸ್ಥಾನ ವರದರಾಜೇಶ್ವರ ಶಿವ ಶಿವಾಲಯನ Narayana Reddy ಗುರೂಜಿ ಅವರು ಹೇಳಿದ್ರು. ಅವ್ರ ಥ್ರೂ ಬಂದೆ ನನ್ನ ಸ್ನೇಹಿತರ ಜೊತೆ. ಇಲ್ಲಿ ಅಮಾವಾಸ್ಯೆ ದಿನ ಒಂದು ವಿಶೇಷ ಪೂಜೆ ನಡೆಯುತ್ತೆ ಅಂತ ಹೇಳಿದ್ರು. ಆ, ಅರ್ಧ ಕೆ ಜಿ ಒಣಮೆಣಸಿನ್ಕಾಯಿ ತಗೊಂಡು ದೃಷ್ಟಿ ತೆಗ್ಸಿ ಇಲ್ಲಿ ಹೋಮಕ್ಕೆ ಹಾಕಿ ಆ ಪ್ರತ್ಯಂಗರ ದೇವಿ ಇದು ಹೋಮ ಅಂತ ಮಾಡ್ತಾರೆ. ಅದು ತುಂಬಾನೇ ನೆಗೆಟಿವಿಟಿ ಇರ್ಬೋದು, ಏನೇ ಒಂದಿರ್ಬೋದು, ಕಲ್ಟ್ ಎನರ್ಜೀಸ್ ಇರ್ಬೋದು ಅಥವಾ ಬ್ಯಾಡ್ ಎನರ್ಜೀಸ್ ಇರ್ಬೋದು, ದೃಷ್ಟಿ ದೋಷ ಇರ್ಬೋದು, ಏನೇ ದೋಷಗಳು ಏನೇ ಪ್ರಾಬ್ಲಮ್ಸ್ ಇರ್ಬೋದು, ಅದಕ್ಕೆ ಪರಿಹಾರ ಅಂತ ಹೇಳಿದ್ರು. ಇದು ಸಾಮೂಹಿಕವಾಗಿ ಮಾಡ್ತಾ ಇದಾರೆ. ತುಂಬಾ ಖುಷಿ ಆಯ್ತು, ತುಂಬಾ ನೆಮ್ಮದಿ ಕೊಡ್ತು ನಮ್ಗೆ. ತುಂಬಾ ತುಂಬಾ ಒಂಥರ ವಾತಾವರಣನೇ ತುಂಬಾ ಬ್ಯೂಟಿಫುಲ್ ಆಗಿದೆ. ಆಮೇಲೆ ಶಿವಲಿಂಗ ಬಂದ್ಬಿಟ್ಟು ನರ್ಮದಾ ನದಿಯಲ್ಲಿ ಸಿಕ್ಕಿರೋ ಕೆಂಪು ಕಲ್ಲು ಅಂತ ತಿಳ್ ತಿಳ್ಕೊಂಡೆ. ಆಮೇಲೆ ಅಘೋರಿಯವರೇ ಇಲ್ಲೇ ಉಳ್ಕೊಂಡ್ ಬಂದಿದ್ದಾರೆ ಅಂತ ಹೇಳಿದ್ರು. ನಾನು ಮೆಡಿಟೇಷನ್ ಮಾಡಿದಾಗ, ಇಲ್ಲಿ ಧ್ಯಾನ ಮಾಡಿದಾಗ ತುಂಬಾನೇ ಪಾಸಿಟಿವ್ ವೈಬ್ಸ್ ಬಂತು. ಹೇಳ್ತೀರ್ದು ಯಾರ್ಯಾರಿಗೆ ಏನೇನ್ ಕಷ್ಟ ಇದೆಯೋ ಪರಿಹಾರ ಆಗುತ್ತೆ. ದಯವಿಟ್ಟು ಇಲ್ಲಿ ಬರ್ಬೇಕು. ಇಲ್ಲಿ ಹೆಂಗೆ ಅಂದ್ರೆ ದೇವರೇ ಕರ್ಸ್ಕೋತಾನೆ ಅನ್ಸುತ್ತೆ, ಆ ತರ ನನ್ ನಾನ್ ಬಂದಿದ್ದೀನಿ. ನನ್ಗೆ ಐಡಿಯಾ ಇರ್ಲಿಲ್ಲ ಬರ್ತೀನಿ ಅಂತ. ಬಿಡದಿ ಹತ್ರ ವಂಡರ್ಲಾ ಹಿಂದ್ಗಡೆ ಇರೋದಿದು. ದಯವಿಟ್ಟು ಯಾರ್ಗ್ ಏನೇ ತೊಂದರೆ ಇದ್ರು ಒಂದು ಸೊಲ್ಯೂಷನ್ ಇದೆ. ಹರಹರ ಮಹಾದೇವ್.
ನನ್ನ ಹೆಸರು ಮಮತಾ ಅಂತ, ವಿಜಯನಗರದಿಂದ ಬಂದಿರೋದು. ಫ್ರೆಂಡ್ಸು, ಅದೇ ನಾವು ಫ್ರೆಂಡ್ಗೋಸ್ಕರ ಅಂತ ಬಂದ್ವಿ. ಆ, ಬಂದ್ಮೇಲೆ ಗೊತ್ತಾಯ್ತು ಒಂದು ಲೈಕ್ ಇಲ್ಲಿ ಆಮ್, ತುಂಬಾ ಪಾಸಿಟಿವ್ ಎನರ್ಜಿ ಇದೆ. ಮತ್ತೆ ಇಲ್ಲಿ ದೇವಿ ಹೋಮ ಮಾಡ್ತಾರೆ, ಪ್ರತ್ಯಂಗಿರ ದೇವಿ. ಇದು ಪ್ರತ್ಯಂಗಿರ ದೇವಿದು ನಾವು ಉತ್ತರಹಳ್ಳಿ ಹತ್ರನೂ ಹೋಗಿದೆ. ಸೊ ಅದು ಮತ್ತೆ ಇದು ಅಷ್ಟೇ ಪವರ್ಫುಲ್ ಆಗಿದೆ. ಆ, ಹೋಮ ಮಾಡ್ತಾರೆ, ಅದು ಕೆಮ್ಮೆಣಸಿನಕಾಯಿ ಇದ್ರದ್ದು. ಸೊ ನೆಗೆಟಿವ್ ಎನರ್ಜೀಸ್ ಆಗ್ಲಿ, ಆಮ್, ಆಮ್, ದೃಷ್ಟಿ ಇದಾಗ್ಲಿ, ಏನೇ ಇದ್ರೂ ಎಲ್ಲ ಅದು ತೆಗೆಯುತ್ತೆ. ಅದಕ್ಕೆ ಅಂತ ಅಂದ್ಬಿಟ್ಟು ಮಾಡ್ತಾರೆ. ಆ, ತುಂಬಾ ಪಾಸಿಟಿವ್ ಎನರ್ಜಿ ಇದೆ ದೇವಸ್ಥಾನದಲ್ಲಿ. ಏನೇ ಪ್ರಾಬ್ಲಮ್ಸ್ ಇರೋರು ಬಂದು ಒಂದ್ಸತಿ ದರ್ಶನ ಮಾಡ್ಕೊಂಡ್ರೆ ಎಲ್ಲ ಒಳ್ಳೇದಾಗುತ್ತೆ.
ಸೊ ಇದೇ ಫಸ್ಟ್ ಟೈಮಾ ಮೇಡಮ್ ನೀವು ಬಂದಿರೋದು?
ಹಾ, ಹೌದು.
ಇದೇ ಫಸ್ಟ್ ಟೈಮ್. ಇಲ್ಲಿ ವಾತಾವರಣ ಟೋಟಲಿ ನಿಮ್ಗೆ ಏನು ಅನ್ನಿಸ್ತು ಫೀಲು?
ತುಂಬಾ ಚೆನ್ನಾಗಿದೆ, ತುಂಬಾ ಪಾಸಿಟಿವ್ ವೈಬ್ಸ್ ಇದೆ.
ಮೇಜರ್ ಆಗಿ ತೋಟ ತೋಟ ತುಂಬಾ ಚೆನ್ನಾಗಿದೆ.
ಹಾಂ,
ಎನ್ವಿರಾನ್ಮೆಂಟ್.
ಇಲ್ಲಿ ಹೆಂಗಿದೆ ಅಂದ್ರೆ ಬೆಂಗಳೂರಲ್ಲಿ ಇದೀವಾ ಅಂತಾನೆ ಗೊತ್ತಾಗ್ತಾ ಇಲ್ಲ. ಏನೋ ಸಕಲೇಶ್ಪುರ ಕೂರ್ಗ್ ತರ ತುಂಬಾ ಚೆನ್ನಾಗಿದೆ, ತುಂಬಾ ಬ್ಯೂಟಿಫುಲ್ ಆಗಿದೆ.
ಹೌದು.
ಅದು ನಮ್ಗೆ ತುಂಬಾ ಹಿಡ್ಸಿದ್ದು.
ಓಕೆ, ಇಲ್ಲಿ ಕುಂಬಳ
ಆಮೇಲೆ ಊಟ ಅನ್ನದಾನ ಮಾಡ್ತಾರಲ್ಲ, ಸ್ಪೆಷಲಿ ಪಾಯಸ, ಅದಂತೂ ದೇವ್ರ ಪ್ರಸಾದ ಯಾವಾಗ್ಲೂ ಚೆನ್ನಾಗಿರುತ್ತೆ.
ಮಜ್ಜಿಗೆ ಪಾಯಸ.
ಬಟ್ ಇದ್ರಲ್ಲಿ ನೆಕ್ಸ್ಟ್ ಲೆವೆಲ್ ಇತ್ತು, ತುಂಬಾನೇ ಸೊಗಸಾಗಿತ್ತು, ಆನಂದವಾಗಿತ್ತು. ದೇವ್ರ ಮಡಿಲಲ್ಲಿ ಕುತ್ಕೊಂಡು ತಿಂದಿದ್ದು ನಾವು, ತೃಪ್ತಿ ಕೊಡ್ತು ನಮ್ಗೆ ತುಂಬಾ.
ಮೇಡಮ್, ಆ್ಯಕ್ಚುಲಿ ಬೆಳಿಗ್ಗೆಯಿಂದ ನೋಡ್ತಾ ಇದ್ರಿ, ಪ್ರತಿಯೊಬ್ಬರು ಕೂಡ ಒಂದು ಕುಂಬಳಕಾಯಿಲಿ ಆರತಿ ಮಾಡ್ತಾ ಇದ್ದಾರೆ. ಅದು ನೋಡಿದ್ರೆ ನಿಮ್ಗೆ ಏನು ಅನ್ನಿಸ್ತು?
ಕುಂಬಳಕಾಯಿ ಆರತಿ ನಮ್ಗೆ ಅದು ಐಡಿಯಾ ಇರ್ಲಿಲ್ಲ, ಇಲ್ಲಿ ಬಂದ್ಮೇಲೆ ಗೊತ್ತಾಯ್ತು. ಅದು ಮಾಡಿದ್ರೆ ದೃಷ್ಟಿ ಪರಿಹಾರ, ನಾವು ಕೇಳ್ಕೊಂಡಿದ್ದು ಇಚ್ಛಾರ್ಥ ಎಲ್ಲ ಇಷ್ಟಾರ್ಥ ಎಲ್ಲ ಪೂರೈಸುತ್ತೆ ಅಂತ. ಸೊ ಅದು ನೆಕ್ಸ್ಟ್ ಟೈಮ್ ಮಾಡ್ಬೇಕು ಅಂತ ಅನ್ಸಿದೆ. ಮತ್ತೆ ಅಗೋರಿ ಅವ್ರದ್ದು ನಾನು ಕೇಳ್ಪಟ್ಟೆ ದಟ್ ಅವರೇ ಬಂದು ಅವರೇ ಹುಡ್ಕೊಂಡ್ ಬಂದಿದ್ರು ಇಲ್ಲಿ ಕೈಲಾಸ ಇದರಿಂದ ಅಂತ. ಸೊ ಅವರು ಅವ್ರ ಪ್ರಕಾರ ಹದ್ಮೂರನೇ ಜ್ಯೋತಿರ್ಲಿಂಗ ಅಂತಾನು ಅನೌನ್ಸ್ ಆಗೋಗಿದೆ, ಅಫಿಷಿಯಲಿ ಆಗ್ಬೇಕು ಅಂತ ತಿಳಿದ್ಪಟ್ಟೆ. ಇದಾಗ್ಲಿ ಅಂತಾನೆ ನಾವು ಆಗೋಗಿದೆ ಅಂತಾನೆ ಅದೇ ವೈಬ್ಸ್ ಇದೆ. ನಾನು ಮೆಡಿಟೇಷನ್ ಮಾಡುವಾಗ ನಂಗೆ ತುಂಬಾನೇ ವೈಬ್ಸ್ ಬಂತು. ಅದು ಹೇಗೆ ಅಂತ ನಾನು ಎಕ್ಸ್ಪ್ರೆಸ್ ಮಾಡಕ್ಕೆ ಆಗಲ್ಲ. ಆ ಯೂನಿವರ್ಸಲ್ ಚಕ್ರಾಸ್ ಓಪನ್ ಆಯ್ತು ನನಗೆ ನಾನು ಮೆಡಿಟೇಟ್ ಮಾಡುವಾಗ. ಅದಿದೆ ಅಂತ ಅನ್ಸ್ತಿದೆ. ಎಷ್ಟೋ ಸಾವಿರ ವರ್ಷಗಳಿಂದ ಆ, ಇದ್ರ ಇದರಲ್ಲಿ ಪವಾಡಗಳು, ಆಮೇಲೆ ಮಿರಾಕಲ್ಸ್, ಆಮೇಲೆ ಪ್ರತಿಯೊಬ್ರಿಗೂ ಬೆನಿಫಿಟ್ ಆಗುತ್ತೆ. ಪಾಸಿಟಿವ್ ಎನರ್ಜಿ ಇದೆ ಇಲ್ಲಿ, ವೈಬ್ಸ್ ಇದೆ. ಆ, ಎಷ್ಟೋ ಸಾವಿರ ವರ್ಷದಿಂದ ಅಂತ ಗೊತ್ತಾಗುತ್ತೆ. ನಾವು ಕುತ್ಕೊಂಡು ಮೆಡಿಟೇಟ್ ಮಾಡುವಾಗಲೇ ಆ ಚಕ್ರದಿಂದನೇ ಗೊತ್ತಾಗುತ್ತೆ.
mathrudwani ಚಾನಲ್ಗೆ ಆಲ್ the best. Subscribe ಮಾಡಿ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.